ಆ್ಯಕ್ಚುಲಿ ಮೊನ್ನೆ ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ, ಮೂವಿಗೆ ಹೋಗೋಣ ಅಂತ ಹೇಳಿ. ಬಟ್ ನಿನ್ನೆ ನೋಡಿದ್ರೆ ಒಬ್ಬನೇ ನನಗೆ ಬಿಟ್ಟು ಮೂವಿಗೆ ಹೋಗಿದ್ದಾನೆ. ನಾನು ಅದಕ್ಕೆ ಕಾಲ್ ಮಾಡೋನಿಗೆ ಕೇಳಿದೆ, ನೀ ನನಗೆ ಕರಿಬೋದಿತ್ತು ಮೂವಿಗೆ ಹೋಗೋಕ್ಕಿಂತ ಮುಂಚೆ ಅಂತ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? You should have called me ಅಂತ. ಅದಕ್ಕೆ ಅವ್ನು ಹೇಳ್ದ, ನಾನೇ ಲಾಸ್ಟ್ ಮೂಮೆಂಟಲ್ಲೇ ಪ್ಲಾನ್ ಮಾಡಿದ್ದು ಅಂತ. ಅದಕ್ಕೆ ನಾನು ಹೇಳಿದೆ, ಆದರೂ ನೀ ನನಗೆ ಕರಿಬೋದಿತ್ತು. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳೋದು? Still you could have called me. ನೋಡಿದ್ರಲ್ಲ, ತರ್ಟಿ ಸೆಕೆಂಡ್ಸ್ ಅಲ್ಲೇ ನಾವು should have ಮತ್ತೆ ಕುಡ್ ಹ್ಯಾವ್ನ ಎಷ್ಟು ಸಿಂಪಲ್ ಆಗಿ ಕಲ್ತು, Grammer Topic ನ ಕಲಿಸಿ ಕಾಂಪ್ಲಿಕೇಟ್ ಮಾಡ್ದೇನೆ ರಿಯಲ್ ಲೈಫ್ ಸಿನಾರಿಯೋಸ್ ನ ಯೂಸ್ ಮಾಡಿ ಇಂಗ್ಲಿಷ್ ನ ಕಲಿಯೋದು ಇನ್ನೂ ಸಿಂಪಲ್ ಆಗಿರುತ್ತೆ. ಸೊ ಇನ್ನು ಮೂವತ್ತು ನಿಮಿಷ ಅಂದ್ರೆ ತರ್ಟಿ ಮಿನಿಟ್ಸ್ ದಿನಕ್ಕೆ ಕೊಟ್ರೆ ಎಷ್ಟು ಮಟ್ಟಿಗೆ ಇಂಗ್ಲಿಷ್ ನ ಕಲಿಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಅಂಡ್ English Partner twenty four bar seven trainers available ಇರ್ತಾರೆ ನಿಮ್ಮ ಫ್ರೀ ಆದ ಟೈಮ್ನಲ್ಲಿ. ಅದು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು ಅಥವಾ ರಾತ್ರಿ ಆಗಿರ್ಬೋದು. ಎನಿ ಟೈಮ್ ನೀವು WhatsApp ಮುಖಾಂತರ ಇಂಗ್ಲಿಷ್ನ ಕಲಿಬಹುದು, ಅದು ಸರಳವಾಗಿ ಇಂಗ್ಲಿಷ್ನ ಕಲಿಬಹುದು. ಸೊ ಇನ್ಯಾಕ್ ತಡ, ಪರ್ಸನಲ್ ಟ್ರೈನಿಂಗ್ ಮುಖಾಂತರ ನಾವೆಲ್ಲರೂ ಇಂಗ್ಲಿಷ್ನ ಸರಳವಾಗಿ ಕಲಿಯೋಣ. ಕೆಳಗೆ ಕೊಟ್ಟಿರುವಂಥ ನಂಬರಿಗೆ ಮೆಸೇಜ್ನ ಮಾಡಿ ಅಂಡ್ ಇವಾಗಲೇ English Partnerಗೆ ಜಾಯ್ನ್ ಆಗಿ.